ಆ ನೀರ ಒಂದು ಬಹಳಷ್ಟು ಸೋರಿಕೆ ಆಗ್ತೈತಿ ಈ ಸೋರಿಕೆ ಆಗೋ ಆಗುವಂತ ಒಂದು ಕಾರ್ಯಕ್ರಮ ಇವರೆಲ್ಲ ಇವ್ರು ನಮ್ಮ ಇಂಜಿನಿಯರ್ ಸಾಹೇಬ್ರ ಆಗಲಿ ಇದ್ರ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಸಾಕಷ್ಟು ಪ್ರಯತ್ನ ಮಾಡೈತಾರು ಆ ಒಂದು ಪ್ರಯತ್ನಕ್ಕೆ ಫಸ್ಟ್ ನಾವು ಧನ್ಯವಾದ ಅವ್ರಿಗೆ ಹೇಳ್ತೀವಿ ನಾವು ಯಾಕಂದ್ರ ಈ ನೀವು ನೀರು ಸೋರೋದ್ರಿಂದ ಈ ಪ್ರತಿ ವರ್ಷ ಇದೇ ರೀತಿ ಇದು ಅದ ಆ ಗೇಟ್ ಬಿರ್ತು ಒಮ್ಮೆ ಈ ಗೇಟ್ ಬಿರ್ತು ಈ ರೀತಿ ಆಗೋದ್ರಿಂದ ಈ ನಮ್ಮ ಭಾಗದ ಈ ನಮ್ಮ ಇಬ್ಬರಿಗೆ ಟೈಮಿನ ಮ್ಯಾಗಿನ ರೈತರಿಗೆ ಆಗಲಿ ಅಲ್ಲಿ ಆ ಕಡೆ ಸಾಕಷ್ಟು ಕುಡಿ ಮತ್ತು ಕೆಳಗಡೆ ಮತ್ ಕೆಳಗಡೆ ಇರುವಂತಹ ರೈತರ ಬೆಳೆಗಳಿಗೆ ಆಗ್ಲಿ ಮ್ಯಾಗಿನ ರೈತರ ಬೆಳಗೊಳಗಲಿ ಸಾಕಷ್ಟು ಹಾನಿ ಮಾಡದಕ್ಕೆ ನೀರು ಹೋತಂದ್ರ ಈಗ ಈಗಾಗಲೇ ಒಂದು ಎರಡ್ ಮೂರ್ ಟೈಮ್ಸ್ ನೀರು ಹೋಗೈತಿ ಇಲ್ಲಿ ಇರುವಂತಹ ಆರ್ ಟಿ ಎಂ ಸಿ ಡ್ಯಾಮ್ ಇಲ್ಲ ಆರ್ ಟಿ ಎಂ ಸಿ ಡ್ಯಾಮ್ನಾಗ ಮೂರ್ ಟಿ ಎಂ ಸಿ ಹೋತಂದ್ರ ಇನ್ ಉಳಿದಂತ ಮೂರ್ ಟಿ ಎಂ ಸಿ ಅದು ಮತ್ತೆ ಸ್ವರ ಐತೆ ಅವ್ರ ತಮ್ಮ ಪ್ರಯತ್ನ ಹೇಳಂಗಿಲ್ಲ ಆದ್ರೆ ಈಗ ಈ ರೀತಿ ಅಂದ್ರೆ ಇದು ಪ್ರತಿ ವರ್ಷ ರೈತಗ ರೈತ ಒಂದ್ ಖರ್ಚು ಮಾಡಿ ಬೆಳಿ ಬೆಳೆದು ಬೆಳದಿರ್ತಾನ ಈಗ ಒಂದ್ ಬೆಳಿ ಬೆಳಿಬೇಕಾದ್ರೆ ಸಾಕಷ್ಟು ಕರ್ಸಾಗೈತಿ ಆ ಬೆಳೆ ಉಳಿಬೇಕಾದ್ರ ಆ ಡ್ಯಾಮ್ನಾಗ ಬೇಸಿಗೆ ನೀರ್ಬೇಕ ಈ ಡ್ಯಾಮ್ನಾಗ ಬೇಸಿಗೆ ನೀರು ಇರುವುದರಿಂದ ಈ ಭಾಗದ ರೈತರಿಗಾಗಲಿ ಈ ಕುಡಿಯೋ ಹಳ್ಳಿಗಳ ಕುಡಿದ ಕುಡಿ ನೀರಾಗಲಿ ಈ ಬರಟಿ ರಾಬಕಾಯಿ ಸಿಟಿ ಅಂತ ಒಂದು ದೊಡ್ಡ ದೊಡ್ಡ ಸಿಟಿ ಕುಡಿದ ನೀರಾಗ ಒಂದು ನೀರ್ ಹೆಚ್ಚಿನ ಸ್ಟೋರೇಜ್ ಇತ್ತಂದ್ರ ಈ ಭಾಗದ ಡ್ಯಾಮಿನ್ ಕೆಳಗಡೆ ಭಾಗದ ರೈತರಿಗೆ ಒಂದ ಒಂದ ಟೈಮ್ ಎಂ ಸಿ ನೀರ್ ಬಿಟ್ರೆ ಒಂದ ಎರಡು ಮೂರು ನೀರ್ ಹಸ್ಬತಾರೆ ಬೇಸಿಗೆ ಅವ್ರ ಎರಡ್ ಮೂರ್ ಟಿ ಎಂ ಸಿ ನೀರ್ ಹಸ್ಕೊಂಡ ಅವ್ರ ತಾನು ಬೆಳೆ ಉಳಿಸುತ್ತ ಈ ನೀರನ್ನ ಖಾಲಿ ಈ ಕಡೆ ಡ್ಯಾಮೀನ್ ಬೇಗ ರೈತರಿಗೂ ತೊಂದ್ರೆ ಮತ್ತೆ ನುಕ್ಸಾನ ಟೋಟಲ್ ರೈತ ನಷ್ಟ ನಷ್ಟ ಬಂಡವಾಳ ಬೆಳಿ ಬೆಳ್ದಿರ್ತಾನು ಅದಕ್ಕ ತಕ್ಷಣ ಈಗ ನಮ್ಮ ಈ ನಮ್ಮ ನೀರಾವರಿ ಮಂತ್ರಿಗಳಾಗಲಿ ಸರ್ಕಾರ ಸರ್ಕಾರದ ಮುಖ್ಯಮಂತ್ರಿಗಳಾಗಲಿ ಅವರು ತಕ್ಷಣ ಈ ಒಂದು ಈ ಎಲ್ಲಾ ಗೇಟಗಳನ್ನ ಹೊಸುವಂತ ಒಂದು ಎಸ್ಟಿಮೇಟ್ ಮಾಡಬೇಕು ಆದಷ್ಟು ಬೇಗ ಒಂದ ಈ ಹೊಸ ಗೇಟನ್ನು ಕುಡಿಸುವಂತ ವ್ಯವಸ್ಥೆ ಮಾಡ್ಬೇಕನ್ನುವಂತ ಒಂದು ಒತ್ತಾಯವನ್ನು ನಮ್ಮ ಯಜುಕೆಟ್ಟಿ ಸಾಹೇಬರ ಮುಖಾಂತರ ನೀರಾವರಿ ಮಂತ್ರಿ ಅವರಿಗೆ ಹಾಗೂ ಕರ್ನಾಟಕ ಮುಖ್ಯಮಂತ್ರಿ ಅವರಿಗೆ ಒಂದು ಮನವಿಯನ್ನು ಸಲ್ಲ ಸಲ್ಲಿಸ್ತು ಮನವಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಯಾವತ್ತೂ ನಮ್ಮ ಎಲ್ಲಾ ರೈತ ಮುಖಂಡರು ಪೊಲೀಸ್ ಅಧಿಕಾರಿಗಳು ಪತ್ರಕರ್ತರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಮನವಿ ಕಾರ್ಯಕ್ರಮವನ್ನು ಯಜುಕೆಟ್ಟಿ ಸಾಹೇಬ ಮನೆಯ ನಮ್ಮ ಮೇಲಾಧಿಕಾರಿಗಳ ಮುಖಾಂತರ ನಮ್ಮ ಇರಿಗೇಷನ್ ಮಿಶ್ರ ಸಾಹಿಬ್ಗೆ ತಪ್ಪು ವ್ಯವಸ್ಥೆ ಮಾಡ್ತೀವಿ ನಾವು ಅದೇ ರೀತಿ ಏನು ಸೋರಿಕೆ ಆಗ್ತಾ ಇದೆಯಲ್ಲ ಸೋರಿಕೆಯನ್ನು ತಡೆಗಟ್ಟಲಿಕ್ಕೆ ಇವತ್ತೊಂದು ವಿಶೇಷವಾದ ಒಂದು ನೀರಿನಲ್ಲಿ ಮುಳುಗ ತಂದ ಆಲ್ರೆಡಿ ಆಸ್ಪೆಟ್ಲಿಂದ ಬಿಟ್ಟಿದ್ದಾರೆ ಮತ್ತೆ ನಾಲ್ಕೈದು ಗಂಟೆಗೆ ಇದು ಮಾಡಿದ್ದಾರೆ ಅವರು ಏನೇನು ಮೆಟೀರಿಯಲ್ ಹೇಳಿದಾರಲ್ಲ ಅಥವಾ ನಾವು ಗಳನ್ನ ಈಗ ಆಲ್ರೆಡಿ ಅರೇಂಜ್ಮೆಂಟ್ ಮಾಡಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ ಅವ್ರು ಬಂದ್ರ ಅಂದ್ರೆ ಅದನ್ನ ನೀರನ್ನ ಏನ್ ಸೋರಿಕೆ ಹೋಗ್ತಾ ಎಲ್ಲ ರೀತಿಯಿಂದ ವ್ಯವಸ್ಥೆ ನಾವು ಮಾಡ್ತೀವಿ ಆದಷ್ಟು ಬೇಗನೆ ನೀರನ್ನ ತಡೆಗಟ್ಟಿ ನಾವ್ ಎಲ್ಲ ರೀತಿಯಿಂದ ತಮ್ಮ ಕೈ ಸರ್ ಈ ಮುಂಜಿನ ಸರ್ ಸರ್ ಈ ಮುಂಜಾನೆ ಸಿಬ್ಬಂದಿ ಅವ್ರು ಎಷ್ಟ್ನೇ ಎಷ್ಟು ಗಂಟೆಗೆ ಬರ್ತಾರೆ ಯಾವ ಟೈಮಿಗೆ ಬರ್ತಾರೆ ಅದು ಹೇಳ್ರಿ ಯಾರು